Hi friends, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀನಿ. ಆ, ಹಬ್ಬನ ಯಾರೆಲ್ಲ ಹೆಂಗೆ ಆಚರಣೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ನಮ್ಮನೆ ಹಬ್ಬ ಹೆಂಗಿತ್ತು, ನಾನು ಬೆಳಗ್ಗೆಯಿಂದ ಏನೇನು ಮಾಡಿದೆ, ಇವತ್ತು ದಿನ ಎಲ್ಲ ಹೆಂಗಿರುತ್ತೆ ಎಲ್ಲಾನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಜೊತೆಲಿ ಇನ್ನೂ ಯಾರಾದರೂ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಆಯ್ತಾ.
ಹಾಯ್ ಫ್ರೆಂಡ್ಸ್, ಇದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಬುಧವಾರ ಗುರುವಾರ ಎರಡು ದಿನದ್ದು ಸೇರಿ ವ್ಲಾಗ್ ಇದು. ಇನ್ನು ನಾನು ತೋರಿಸ್ತಾ ಇರೋ ಹೂವು ನಮ್ಮ ಗಿಡದ್ದು ಮೂರು ಮೊಗ್ಗು ಹಾಕಿತ್ತು ಅಂತ ಹೇಳಿದ್ದೆ ಅಲ್ವಾ. ಮೂರು ಹೂವು ಹರಡಿತ್ತು, ಹಾಗಾಗಿ ಅದನ್ನು ಕಿತ್ತು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ. ಅದರಲ್ಲಿ ಒಂದು ಹೂವನ್ನ ನಾನು ಕಳ್ಸಕ್ಕೆ ಕೂಡ ಇಟ್ಟಿದ್ದೀನಿ. ಇನ್ನು ನಮ್ಮ ಗಾಡಿನ ತೊಳಿಬೇಕಿತ್ತಲ್ಲ, ಅದು ಕೆಲಸ ಮಾಡೋಣ ಅಂತ ಬೆಳಗ್ಗೆ ಬೆಳಗ್ಗೆ ಆ ಕೆಲಸಕ್ಕೆ ನಿಂತ್ಕೊಂಡಿದ್ದೀವಿ ನಾನು ನಮ್ಮಮ್ಮ. ಅದನ್ನು ತೊಳೆಯೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ. ಯಾಕಂದರೆ ಅದನ್ನು ತೊಳೆಯೋದಕ್ಕೆ ರೋಡಲ್ಲಿ ಇಟ್ಟು ತೊಳೆಯೋಕ್ಕಾಗಲ್ಲ, ತೊಳೆದ್ರೆ ನೀರೆಲ್ಲ ಹೋಗಿ ಇನ್ನೊಬ್ರ ಮನೆ ಮುಂದೆ ಹೋಗುತ್ತೆ. ಇಲ್ಲಿ ಆ ಥರ ಏನಾದರೂ ಆಯಿತು ಅಂತಂದರೆ ಒಂದು ಯುದ್ಧನೇ ನಡೆದ್ಬಿಡುತ್ತೆ. ಬೆಳಗ್ಗೆ ಬೆಳಗ್ಗೆ ಹಬ್ಬದ ದಿನ ಯಾಕಪ್ಪ ಬೇಕು ಅಂತ ಅಂದ್ಬಿಟ್ಟು ನಾನು ಅದರ ಸವಾಸಕ್ಕೆ ಹೋಗಲಿಲ್ಲ. ಅದಕ್ಕಂತ ಇಷ್ಟೊಂದು ಬಾಧೆ ಬೀಳ್ತಾ ಇದ್ದೀವಿ. ಗಾಡಿ ನೆತ್ತಿ ಮೇಲೆ ನಿಲ್ಸ್ಕೊಂಡಿದ್ದೀವಿ. ನಾವು ಮನೆ ಬಾಗಿಲು ಒಂದು ಮೇಲಿಂದ ನೀರು ಹಾಕಿ ತೊಳಿತೀವಿ ಅಲ್ಲ, ಅದು ಕೂಡ ರೋಡ್ಗೆ ಹೋಗಬಾರ್ದು ಅಂತ ಅಂದ್ಬಿಟ್ಟು ಒಂದಷ್ಟು ಜಾಗ ಮಾಡ್ಕೊಂಡಿದ್ದೀವಿ ನೀರು ಹೋಗೋದಕ್ಕೆ ಸೀದಾ ಮೋರಿಗೆ. ಅದ್ರ ಮೇಲೆ ಗಾಡಿನ ನಿಲ್ಲಿಸ್ಕೊಂಡು ತೊಳೆಯೋ ಪ್ರಯತ್ನ ಮಾಡ್ತಾ ಇರೋದು. ಇನ್ನು ಯಾಕೆ ಇಷ್ಟು ಕಷ್ಟಪಡಬೇಕು ಅಂದರೆ ವಾಷಿಂಗ್ ಅವ್ರಿಗೆ ಕೊಟ್ಟಿದ್ರೆ ಅವರೇ ಮಾಡಿಕೊಡ್ತಿದ್ರಲ್ವಾ ಅಂತಂದರೆ ಅವ್ರು ಏನು ಮಾಡ್ತಾರೆ ಅಂದರೆ ಸರಿಯಾಗಿ ತೊಳೆದು ಕೊಡಲ್ಲ. ಅದರಲ್ಲೂ ಹಬ್ಬದ ಟೈಮು ಅಂತಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ. ಹಾಗಾಗಿ ಸುಮ್ಮನೆ ನೀರು ಹೊಡೆದ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಕೊಟ್ಬಿಟ್ಟಿರ್ತಾರೆ. ಗಲೀಜೆಲ್ಲ ಎಲ್ಲಿಂದ ಅಲ್ಲೇ ಹಂಗಂಗೆ ಇರುತ್ತೆ. ಹಾಗಾಗಿ ನಮಗೆ ಸುಮ್ಮನೆ ದುಡ್ಡು ಕೊಟ್ಟು ಕೂಡ ವೇಸ್ಟ್ ಅಲ್ವಾ ಅಂತ ಅಂದ್ಬಿಟ್ಟು ನಾವು ಕೊಡೋಕೆ ಹೋಗಲ್ಲ ಗಾಡಿನ. ಯಾವಾಗಲಾದ್ರೂ ಸರ್ವಿಸಿಗೆ ಬಿಟ್ಟಾಗ ಕ್ಲೀನ್ ಮಾಡಿಸ್ಕೊಡೋಣ ಪೂರ್ತಿ ಅಂದ್ಬಿಟ್ಟು. ಹಾಗಾಗಿ ಇನ್ನು ನಾವೇ ತೊಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾನು ನಮ್ಮಮ್ಮ ಇಬ್ಬರು ಸೇರ್ಕೊಂಡಿದ್ದೀವಿ. ಇನ್ನು ಇಂಥ ಜುಗಾಡ್ಗೆಲ್ಲ ನಮ್ಮ ಮನೆಯವ್ರು ಬರಲ್ಲ. ಅವರು ಇದೆಲ್ಲನೂ ಅಂದರೆ ರೋಡಲ್ಲಿ ನಿಂತು ಹಿಂಗೆಲ್ಲ ಮಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ಇನ್ನು ಸರಿ ಅಂತ ಅಂದ್ಬಿಟ್ಟು ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನು ನಮ್ಮಮ್ಮನೇ ಎಲ್ಲನೂ ತೊಳೆದ್ಬಿಡ್ತಾರೆ. ಅವರು ನೀಟಾಗಿ ತೊಳಿತಾರೆ, ಅವ್ರದ್ದೇ ಗಾಡಿ ಅಲ್ವಾ, ಅದಕ್ಕೇನೆ. ಇನ್ನು ನಾನು ನೀರು ತಂದು ಕೊಡೋದು, ಹೆಲ್ಪ್ ಮಾಡೋದು, ನಿಂತ್ಕೊಂಡು ಅಲ್ಲಿ ತೊಳಿ ಇಲ್ಲಿ ತೊಳಿ ಅಂತ ಹೇಳೋದು, ಇದು ನನ್ನ ಕೆಲಸ ಆಗಿರುತ್ತೆ. ಇನ್ನು ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು.
ಹಾಗೆ ಎಷ್ಟಾಗುತ್ತೋ ಅಷ್ಟೇ ಅವ್ರ ಕೈಯಲ್ಲಿ ಕೈ ಎಷ್ಟು ಹೋಗುತ್ತೆ ಅಲ್ಲಿ ತನಕ ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟು ಎಲ್ಲ ನೀರು ಹಾಕಿ ನೀಟಾಗಿ ತೊಳ್ಕೊಂಡು ಆಮೇಲೆ ಸ್ವಲ್ಪ ಶಾಂಪು ಹಾಕಿ ತೊಳೆದಿದ್ದಾರೆ. ಆದರೆ ಅರ್ಧ ಕೆಲಸ ಮಾಡೋವರೆಗೂ ಅಷ್ಟೇ ನಾನು ಇದ್ದೆ. ಯಾಕಂದರೆ ಅವ್ರು ನಿಧಾನಕ್ಕೆ ಮಾಡ್ತಾಯಿದ್ರ, ನಾನು ಇನ್ನು ಅದನ್ನು ನೋಡ್ಕೊಂಡು ಕುತ್ಕೊಂಡ್ರೆ ಬೇರೆ ಕೆಲಸಗಳಾಗಲ್ಲ ಅಂತ ಅಂದ್ಬಿಟ್ಟು ಸರಿ ನಾನು ಮೇಲೆಯಿಂದ ನೀರು ಹಾಕಿ ಎಲ್ಲ ತೊಳಿತೀನಿ ಅಂತ ಹೇಳಿ ನಾನು ಬಂದುಬಿಟ್ಟೆ. ಅವ್ರು ಮಾತ್ರ ನಿಂತ್ಕೊಂಡು ತೊಳಿತಾಯಿದ್ರು. ಇನ್ನು ಜಾಸ್ತಿನೇ ಗಲೀಜಾಗಿತ್ತಲ್ಲ, ಇನ್ನು ನೀರು ಹಾಕಿ ಅಂದರೆ ಪೈಪಲ್ಲೆಲ್ಲ ನೀರು ಹೊಡೆದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಆದರೆ ಪೈಪ್ ಹಾಕಿ ನಾನು ಹೇಳ್ದಂಗೆ ಅದು ಹಂಗೆ ಮಾಡೋಕ್ಕಾಗಲ್ಲ. ಇಲ್ಲಿ ಇಲ್ಲಿ ನೀರೇನಾದರೂ ರೋಡ್ಗೆ ಹೋಯ್ತು ಅಂತಂದರೆ ಅಷ್ಟು ಇದು ಮಾಡ್ತಾರೆ. ಸುಮ್ಮನೆ ಹಬ್ಬದ ದಿನ ಜಗಳಕ್ಕೆ ನಿಂತ್ಕೊಂಡು ಅವೆಲ್ಲ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗಿ ನಿಧಾನಕ್ಕೆ ನೀರು ಹಾಕಿ ತೊಳ್ಕೊ ಅಂತ ಹೇಳಿಬಿಟ್ಟು ನಾನು ಬೇರೆ ಕೆಲಸ ಮಾಡೋದಕ್ಕೆ ಹೋಗಿದ್ದು. ಇವತ್ತು ನಮ್ಮ ಗಾಡಿ ತೊಳೆಯೋ ಸ್ಥಿತಿ ಹಿಂಗಾಗಿತ್ತು. ಆದರೂ ಹೆಂಗೋ ಹಾಗೆ ತೊಳೆದ್ರು ಪರವಾಗಿಲ್ಲ, ನೀಟಾಗೆ ತೊಳೆದಿದ್ರು. ಆದರೆ ನಾನು ಪೂಜೆ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ನಮ್ಮಮ್ಮ ಗಾಡಿಗೆ ಪೂಜೆ ಕೂಡ ಮಾಡಿಬಿಟ್ಟಿದ್ರು. ನಾನು ಅದನ್ನು ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅವ್ರು ಅಷ್ಟು ಬೇಗ ಎಲ್ಲನೂ ಮಾಡ್ಕೊಂಬಿಟ್ಟಿದ್ರು. ಇನ್ನು ಸರಿ ಅಂತ ನಾನು ನಮ್ಮಮ್ಮನಿಗೆ ತೊಳೆಯೋದಕ್ಕೆ ಹೇಳಿಬಿಟ್ಟು ನಾನು ನನ್ನ ಕೆಲಸ ಮಾಡ್ಕೊಳ್ಳೋಣ ಅಂತ ಹೋದೆ. ಯಾಕಂದರೆ ಲೇಟ್ ಆಗ್ತಾಯಿತ್ತು. ಇನ್ನು ಬರೀ ಗಾಡಿ ಕೆಲಸನೇ ನೋಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲಸಗಳೆಲ್ಲ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬಂದುಬಿಟ್ಟೆ ನಾನು. ಅವರೇ ತೊಳೆದಿದ್ದು. ಆಮೇಲೆ ಬೈಕೊಂಬೇಡಿ, ಏನು ನಿಮ್ಮಮ್ಮಗೆ ತೊಳೆಯೋಕ್ಕೆ ಬಿಟ್ಬಿಟ್ಟು ನೀವೇನು ಮಾಡ್ತಾಯಿದ್ದೀರಾ ಅಂತ ಕಮೆಂಟ್ಗಳು ಹಾಕಬೇಡಿ. ಅವರೇ ತೊಳಿತಾರೆ, ನೀಟಾಗಿ ತೊಳಿತಾರೆ, ಹಾಗಾಗಿ ಅವ್ರಿಗೆ ಬಿಟ್ಟಿದ್ದು. ನಾನು ಬೇರೆ ಕೆಲಸ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇನ್ನು ನಾನು ಮನೆ ಮೇಲಿಂದ ನೀರು ಹಾಕಿ ತೊಳೆಯೋದಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಹಬ್ಬ ಆಗಿರೋದ್ರಿಂದ ಇವತ್ತು ಮೇಲಿಂದ ಎಲ್ಲ ನೀರು ಹಾಕಿ ತೊಳಿಬೇಕಿತ್ತಲ್ಲ, ಹಾಗಾಗಿ ಇವತ್ತು ಮನೆ ಮೇಲಿಂದ ಎಲ್ಲ ನೀರು ಹಾಕಿ ತೊಳ್ಕೊಂಡಿದ್ದೀನಿ ಮೆಟ್ಲುಗಳನ್ನೆಲ್ಲನೂ. ಇನ್ನು ಆಲ್ರೆಡಿ ನಾನು ಟೂ ಡೇಸಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರಿಂದ ಇವತ್ತೇನು ಅಂತ ಟೆನ್ಷನ್ ಇರಲಿಲ್ಲ ನನಗೆ, ಬೇಗ ಬೇಗ ಮಾಡಬೇಕು ಅನ್ನೋದು. ಬರೀ ಆಚೆ ನೀರಾಕಿ ತೊಳೆದು ರಂಗೋಲಿ ಬಿಡಿಸಿ ಮನೆ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋದು, ಇಷ್ಟೇ ಕೆಲಸ ಇದ್ದಿದ್ದು. ನಾಷ್ಟಕ್ಕೂ ಕೂಡ ಏನು ಹೆವಿಯಾಗಿ ಮಾಡೋದು ಏನೂ ಇರಲಿಲ್ಲ. ದೋಸೆಗೆ ಹಾಕಿ ಇಟ್ಟಿದ್ರು, ಹಂಗಾಗಿ ದೋಸೆನೇ ಮಾಡ್ಕೊಂಡಿದ್ದು. ಯಾ ಅದೇ ಎಲ್ಲ ಕೆಲಸ ಮುಗ್ದಿತ್ತಲ್ವ, ಹಾಗಾಗಿ ಆರಾಮಾಗಿ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಫಸ್ಟೇ ಎಲ್ಲ ಮುಗಿಸಿದ್ರಿಂದ ಹೆಲ್ಪ್ ಆಯಿತು ನನಗೆ. ಇಲ್ಲ ಒಂದೇ ಸಲ ಹಬ್ಬದ ದಿನವೇ ಮಾಡಬೇಕು, ದೇವ್ರ ಗುಡಿನ ಕ್ಲೀನಿಂಗ್ ಆಗಲಿ ಮನೆ ಕ್ಲೀನಿಂಗ್ ಆಗಲಿ ಅಂತಂದರೆ ನಿಜವಾಗ್ಲೂ ಕಷ್ಟ ಆಗಿರ್ತಿತ್ತು. ಎರಡು ದಿನದಿಂದ ಕ್ಲೀನ್ ಮಾಡ್ಕೊಂಡಿದ್ದು ಒಳ್ಳೆಯದೇ ಆಯಿತು. ಇನ್ನು ಮನೆ ಮೇಲಿಂದ ಎಲ್ಲ ನೀರು ಹಾಕ್ಕೊಂಡಾದಮೇಲೆ ಇನ್ನು ಬಾಗ್ಲಲ್ಲಿ ಕೂಡ ಎಲ್ಲ ನೀರು ಹಾಕಿದೆ. ನೀರು ಹಾಕಿ ಮಾಪಲ್ಲೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ರಂಗೋಲಿ ಕೂಡ ಬಿಡಿಸ್ಕೊಂಡೆ. ಸಿಂಪಲಾಗಿ ಒಂದು ರಂಗೋಲಿ ಕೂಡ ಹಾಕಿದ್ದೀನಿ. ಹೆಂಗಿತ್ತು ರಂಗೋಲಿ ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇನ್ನು ಬಾಗ್ಲಲ್ಲಿ ಕೂಡ ರಂಗೋಲಿ ಬಿಡಿಸ್ದೆ. ತುಳಸಿ ಗಿಡದ ಹತ್ರ ಕೂಡ ಈ ಥರ ಒಂದು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಹೆಂಗಿದೆ ರಂಗೋಲಿ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಇನ್ನು ರಂಗೋಲಿ ಎಲ್ಲ ಬಿಡಿಸ್ಕೊಂಡಾದ್ಮೇಲೆ ಇನ್ನು ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಎಲ್ಲನೂ ಕ್ಲೀನ್ ಮಾಡಿದ್ದೆ, ಆದರೆ ಮಿಷನ್ ಒಂದು ಒರೆಸಿರ್ಲಿಲ್ಲ. ಹಾಗಾಗಿ ಮಿಷನ್ ಎಲ್ಲ ಒರೆಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ಸ್ನಾನಕ್ಕೆ ನೀರು ಇಟ್ಬಿಟ್ಟೆ. ಸ್ನಾನ ಅಂದರೆ ನೀರು ಒಂದು ಕಡೆ ಕಾಯ್ತಾ ಇರುತ್ತೆ, ಆಮೇಲೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ನೀರು ಕಾದಿರುತ್ತೆ ಅಂತ ಅಂದ್ಬಿಟ್ಟು ಮಿಷಿನ್ ಎಲ್ಲ ಒರೆಸ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಆಯುಧ ಪೂಜೆಗೆ ಅಂತೇಳಿ ನಾನು ಬೇರೆ ಎಲ್ಲ ಏನು ಇಡೋಕ್ಕೆ ಹೋಗಲಿಲ್ಲ. ಮಿಷನ್ ಒಂದು ಇಟ್ಟಿದ್ದೀನಿ. ಮಾಮೂಲಿಯಾಗಿ ನೆಲ ಎಲ್ಲೆಲ್ಲಿರ್ತಾವೋ ಅಲ್ಲಲ್ಲೇ ಇದ್ವು, ಹಾಗೆ ಪೂಜೆ ಮಾಡ್ಕೊಂಡಿದ್ದೆ ಅಷ್ಟೇನೆ. ಇನ್ನು ಮಿಷನ್ ಎಲ್ಲ ಒರೆಸ್ಕೊಂಡಾದಮೇಲೆ ಮನೆ ಕೂಡ ಒರೆಸ್ಕೊಂಡ್ಬಿಟ್ಟೆ.
ಇನ್ನು ಮನೆಯೆಲ್ಲ ಒರೆಸ್ಕೊಂಡು ಸ್ನಾನಕ್ಕೆ ನೀರು ಕಾದಿತ್ತಲ್ಲ, ಸ್ನಾನ ಮಾಡಿಕೊಂಡು ನಾನು ಕೂಡ ರೆಡಿ ಆಗಿದ್ದೀನಿ. ಇನ್ನು ಇವತ್ತು ನಾನು ಉಟ್ಕೊಂಡಿರೋ ಸೀರೆನ ನಮ್ಮಮ್ಮ ಎರಡು ವರ್ಷದಿಂದ ದೀಪಾವಳಿ ಹಬ್ಬಕ್ಕೆ ಅಂತೇಳಿ ಕೊಡಿಸಿದ್ದು. ನನಗೂ ನನ್ನ ತಂಗಿಗೂ ಒಂದೇ ಥರ ಸೀರೆ, ಕಲರ್ ಚೇಂಜ್ ಅಷ್ಟೇ. ಅವಳದು ಗ್ರೀನ್ ಕಲರು ಮರೂನ್ ಬಾರ್ಡ್ರ್ ಅಂದರೆ ಸೆರಗು ಏನೋ ಬಂದಿದೆ, ನಂದು ಈ ಥರ ಇದೆ ನವಿ ಬ್ಲೂ ಕಲರು ಮತ್ತು ಒಂದು ರಾಮ ಗ್ರೀನ್ ಅನಿಸುತ್ತೆ, ಅದು ಮಿಕ್ಸ್ ಕಲರು. ಒಂದೇ ಸಲ ನಾನು ಈ ಸೀರೆನ ಉಟ್ಕೊಂಡಿದ್ದು ಇಲ್ಲಿ ತನಕ. ಲಾಸ್ಟ್ ನಮ್ಮ ಅಮ್ಮ ಕೊಡಿಸಿದಾಗ ದೀಪಾವಳಿ ಹಬ್ಬದಲ್ಲಿ ಉಟ್ಕೊಂಡಿದ್ದು ಬಿಟ್ಟರೆ ಅದಾದಮೇಲೆ ನಾನು ಉಟ್ಟೇ ಇರಲಿಲ್ಲ ಸೀರೆನ. ಅವಾಗ ತುಂಬಾ ದಪ್ಪ ಇದೆ, ಬ್ಲೌಸ್ ಕೂಡ ಅವಾಗಿದ್ದ ಆವಾಗಿನ ಸೈಜ್ಗೆ ಹೊಲ್ದಿದ್ರು ಅಲ್ಲ, ಈಗ ಅದು ಫುಲ್ಲಾಗಿ ಲೂಸ್ ಆಗ್ತಾಯಿತ್ತು. ಹಾಗಾಗಿ ಎಲ್ಲನೂ ಸ್ಟಿಚ್ ಸ್ಟಿಚ್ ಹಾಕಿ ಕೂಡ ಮತ್ತೆ ಲೂಸಾಗಿ ಎಲ್ಲ ಕಡೆ ಪಿನ್ಗಳು ಹಾಕ್ಕೊಂಡು ಎಳೆದು ಎಳೆದು ಪಿನ್ ಹಾಕಿ ಹಾಕ್ಕೊಂಡಿದ್ದೀನಿ. ಅಷ್ಟು ಲೂಸ್ ಆಗಿತ್ತು. ಸಣ್ಣ ಆದಮೇಲೆ ತುಂಬಾ ಲೂಸ್ ಆಗಿಬಿಟ್ಟಿದೆ ಸ್ಯಾರಿ ಎಲ್ಲನೂ. ಹೆಂಗಿದೆ ಸ್ಯಾರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಹೆಂಗೆ ಕಾಣಿಸ್ತಾ ಇದ್ದೀನಿ ನಾನು ಕೂಡ ಸ್ಯಾರಿಯಲ್ಲಿ ಅಂತ ಹೇಳಿ. ಹಬ್ಬದ ದಿನ ನನಗೆ ಸೀರೆ ಉಟ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಉಟ್ಕೊಳ್ಳೋಕೆ ಸ್ವಲ್ಪ ಕಷ್ಟನೇ ಆದರೂ ಕೂಡ ಲೇಟಾದರೂ ಪರವಾಗಿಲ್ಲ ಅಂತ ಹೆಂಗೋ ಮಾಡಿ ಉಟ್ಕೊತೀನಿ. ಅವತ್ತಿಗಿಂತ ನನಗೆ ಯಾಕೋ ಇವತ್ತು ತುಂಬಾ ಇಷ್ಟ ಆಯಿತು ಈ ಸೀರೆ ಉಟ್ಕೊಂಡಾಗ. ಉಟ್ಕೊಳ್ಳೋವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಉಟ್ಕೊಂಡ ಮೇಲೆ ಅದನ್ನು ನಾವು ಹೆಂಗೆ ಕೂರಿಸಿದ್ರೆ ಹಂಗೆ ಇರುತ್ತೆ ಸೀರೆ, ಸೆರಗಾಗಲಿ ನೆರಿಗೆ ಆಗಲಿ ಎಲ್ಲೂ ಸೈಡ್ಗೆ ಹೋಗಲ್ಲ. ಆ ಥರ ಒಂಥರ ಸಾಫ್ಟು ಅಂತಲೂ ಹೇಳೋಕ್ಕಾಗಲ್ಲ, ಒಂಥರ ರಫು ಅಂತಲೂ ಹೇಳೋಕ್ಕಾಗಲ್ಲ, ಹಂಗಿದೆ ಸ್ಯಾರಿ. ಒಟ್ನಲ್ಲಿ ನನಗೆ ಇಷ್ಟ ಆಗುತ್ತೆ ಸೀರೆ, ಚೆನ್ನಾಗಿದೆ. ಇನ್ನು ಸೀರೆ ಉಟ್ಕೊಂಡು ನಾನು ಕೂಡ ರೆಡಿಯಾಗಿ ಆದಮೇಲೆ ದೇವರಿಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಆಲ್ರೆಡಿ ಎಲ್ಲನೂ ಮಾಡಿರೋದ್ರಿಂದ ಬರೀ ಹೂವು ಅಷ್ಟೇ ತೆಗೆದ್ಬಿಟ್ಟು ಹೂವು ಹಾಕ್ಕೊಂಡು ದೀಪ ಹಚ್ಚೋದು ಅಷ್ಟೇ ಇದ್ದಿದ್ದು ಕೆಲಸ. ಎಲ್ಲನೂ ಮಾಡಿಬಿಟ್ಟಿದ್ದೆ ಎಲ್ಲ ನಿನ್ನೆನೇ ನಾನು, ಹಂಗಾಗಿ ಇವತ್ತು ಅಷ್ಟೇ ಇದ್ದಿದ್ದು. ಮುಂಚೆನೇ ಮುಗಿಸ್ಕೊಂಬಿಟ್ರೆ ಹಬ್ಬಗಳ ದಿನ ಈ ಥರ ಫ್ರೀಯಾಗಿ ಆರಾಮಾಗಿ ಟೆನ್ಷನ್ ಇಲ್ಲದೆ ಮಾಡ್ಕೊಂಬಿಡ್ಬೋದು ಪೂಜೆನ. ಇನ್ನು ಹೂ ಬಿಟ್ಟಿತ್ತು ಅಲ್ವಾ, ಏನು ರೋಸ್ ಹೂವು ನಮ್ಮ ಗಿಡದ್ದು, ಅದರಲ್ಲಿ ಒಂದು ರೋಸ್ನ ನಾನು ಇವತ್ತು ಕಳಸದಲ್ಲಿ ಇಟ್ಟಿದ್ದೀನಿ. ಇನ್ನೂ ಎರಡು ರೋಸಲ್ಲಿ ಒಂದು ರೋಸು ನಮ್ಮಮ್ಮ ಮುಡ್ಕೊಂಡ್ರು, ಇನ್ನೊಂದಿದೆ, ಇನ್ನೊಂದನ್ನು ಮುಡ್ ಮುಡ್ಕೊಂಡಿಲ್ಲ, ಇನ್ನು ಹಾಗೆ ಇಟ್ಟಿದ್ದೀನಿ. ಇನ್ನು ದೀಪ ಮುಡಿಸ್ಕೊತಾ ಇದ್ದೀನಿ ದೇವ್ರಿಗೆ.
ಇನ್ನು ದೇವರಿಗೆ ಪೂಜೆ ಕೂಡ ಮಾಡಿದ್ದಾಯಿತು. ಇದು ನಮ್ಮ ಇವತ್ತಿನ ದಸರಾ ಹಬ್ಬದ ವಿಶೇಷ. ಇಷ್ಟೇ ನಮ್ಮ ಮನೇಲಿ ಮಾಡಿದ್ದು, ಸಿಂಪಲ್ಲಾಗಿ, ಜಾಸ್ತಿ ಏನು ಗ್ರ್ಯಾಂಡಾಗೆಲ್ಲ ಏನೂ ಮಾಡಲಿಲ್ಲ ನಾವು. ನಾನು ಆವಾಗಲೇ ಹೇಳ್ದಂಗೆ ರೋಸ್ನ ಒಂದನ್ನ ಕಳಸದಲ್ಲಿ ಇಟ್ಟಿದ್ದೀನಿ. ಹೆಂಗೆ ಕಾಣಿಸ್ತಾ ಇದೆ ನೋಡಿ. ನನಗೆ ಆ ಕಲರ್ ಕಾಂಬಿನೇಷನ್ ನಿಜವಾಗ್ಲೂ ಇಷ್ಟ, ಗ್ರೀನ್ ಮತ್ತು ಆರೆಂಜು ಸಕ್ಕತ್ತಾಗಿ ಕಾಣುತ್ತೆ. ಇನ್ನು ದೇವರಿಗೆ ಪೂಜೆ ಎಲ್ಲ ಮಾಡಿಕೊಂಡೆ. ಆದರೆ ನಾನು ಹೋಗೋಷ್ಟೊತ್ತಿಗೆ ನಮ್ಮಮ್ಮ ಆಲ್ರೆಡಿ ಗಾಡಿಗೆ ಎಲ್ಲ ಪೂಜೆ ಮಾಡಿಬಿಟ್ಟಿದ್ರು. ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕೆ ಆಗಲೇ ಇಲ್ಲ. ಇನ್ನು ತಿಂಡಿಗೆ ಅಂತೇಳಿ ದೋಸೆ ಹಾಕಿದ್ ದೋಸೆ ಹಿಟ್ಟಿಗೆ ಹಾಕಿ ಇಟ್ಟಿದ್ರಲ್ವ, ದೋಸೆ ರುಬ್ಬಿ ಇಟ್ಟಿದ್ರು, ಅದಕ್ಕೆ ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದು. ತಿಂಡಿ ಇಷ್ಟೇನೆ. ಇನ್ನು ಹಬ್ಬದ ಅಡುಗೆ ಅಂತೆಲ್ಲ ಸ್ಪೆಷಲಾಗಿ ಏನೂ ಮಾಡಲಿಲ್ಲ ಇವತ್ತು. ಯಾಕಂದರೆ ಒಂದು ನಮ್ಮ ಮನೆಯವರು ಅವರ ಆಫೀಸಲ್ಲಿ ಹಬ್ಬ ಇರುತ್ತೆ, ಪೂಜೆ ಇರುತ್ತೆ, ಅವ್ರಿಗೆ ಊಟ ಅಲ್ಲೇ ಕೊಡ್ತಾರೆ, ಅಲ್ಲೇ ತಿಂದ್ಬಿಡ್ತಾರೆ. ಜೊತೇಲಿ ಸ್ವೀಟ್ಸ್ ಕೊಡ್ತಾರೆ ಅಲ್ವಾ, ಇನ್ನು ಅದು ಸ್ವೀಟ್ ಇರುತ್ತೆ. ಮನೇಲಿ ಕೂಡ ಸ್ವೀಟ್ ಮಾಡಿದ್ರೆ ಎಲ್ಲನೂ ತಿನ್ನೋಕ್ಕಾಗಲ್ಲ ಅಂತಂದ್ಬಿಟ್ಟು ಬೇಡ ಅಂತಂದರು. ಇನ್ನು ಮಾಮೂಲಿಯಾಗಿ ಅನ್ನ ಸಾಂಬಾರು ಅಷ್ಟೇ ಮಾಡ್ಕೊಂಡಿದ್ದು. ಪಾಯಸ ಕೂಡ ಮಾಡಬೇಕು ಅಂತಲೇ ಇದ್ದಿದ್ದು, ಕೊನೆಗೆ ಅದು ಕೂಡ ಬೇಡ ಅಂದ್ಬಿಟ್ಟು ಮಾಡಲೇ ಇಲ್ಲ. ಸುಮ್ಮನೆ ತಿನ್ನಲ್ಲ ಯಾರು ಇನ್ನು ಸ್ವೀಟು ಅಂದ್ಬಿಟ್ಟು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಇವತ್ತಿನ ಹಬ್ಬ ನಮ್ಮದು ಈ ಥರ ಇತ್ತು. ಇನ್ನು ತಿಂಡಿಗೆ ದೋಸೆ ಮಾಡಿಕೊಂಡು ಚಟ್ನಿ ಕೂಡ ಮಾಡ್ಕೊಂಡಿದ್ದಾಯಿತು, ತಿಂಡಿ ಕೂಡ ಮಾಡ್ಕೊಂಡಿದ್ದಾಯಿತು. ಇನ್ನು ನಾನು ಈ ವಿಡಿಯೋನ ಅಂದರೆ ಇವತ್ತಿನ ವಿಡಿಯೋನ ನಾನು ಕಂಟಿನ್ಯೂ ಮಾಡಲೇ ಇಲ್ಲ, ಇಷ್ಟಕ್ಕೆ ಎಂಡ್ ಮಾಡಿಬಿಟ್ಟೆ. ಮತ್ತು ರೆಸ್ಟ್ ಮಾಡಿದ್ದೇ ಆಯಿತು. ಇನ್ನು ಇದು ನಮ್ಮ ayuda puja ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಅಷ್ಟೇ, ವ್ಲಾಗ್ನ ನಾನು ಮತ್ತೆ ಕಂಟಿನ್ಯೂ ಮಾಡಲೇ ಇಲ್ಲ. ಇನ್ನು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಮಾವ ಫೋನ್ ಮಾಡಿದ್ರು, ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಬರಬೇಕು, ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತಂದರೆ ಅದು ನಮ್ಮ ಅಜ್ಜಿ ತವ್ರ ಮನೆ, ತವರೂರು. ಅಲ್ಲಿ ಎಲ್ಲ ರಿಲೇಷನ್ಸು ಇದ್ದಾರೆ, ನಮ್ಮ ಅಜ್ಜಿ ಅಣ್ಣ ತಮ್ಮಂದರು ಅಕ್ಕ ತಂಗಿರು ಎಲ್ಲರೂ ಇದ್ದಾರೆ ಅಲ್ಲಿ. ಅವ್ರ ಮಕ್ಕಳದು ಮನೆ ಅಂದರೆ ಅವರ ತಂಗಿ ಮಗ ಅಂತ ಅನಿಸುತ್ತೆ ಒಟ್ಟಿನಲ್ಲಿ. ನನಗೆ ಸರಿಯಾಗಿ ವರಸೆಗಳೆಲ್ಲ ಗೊತ್ತಿಲ್ಲ. ಅಲ್ಲಿ ಇವತ್ತು ಹಬ್ಬ ಅಂದರೆ ಪೂಜೆ ಇದೆ. ಅವರು ತುಂಬ ಗಾಡಿಗಳಿದೆ, ಜೆ ಸಿ ಬಿಗಳು, ಟಿಪ್ಪರ್ ಗಾಡಿಗಳು, ಟ್ರ್ಯಾಕ್ಟರ್ಗಳು ಎಲ್ಲ ಇಟ್ಟಿದ್ದಾರೆ. ಅವ್ರದ್ದು ಪೂಜೆನೂ ಇದೆ, ಜೊತೆಯಲ್ಲಿ ಮನೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿರೋದ್ರಿಂದ ಅಲ್ಲಿ ಅಂದರೆ ಮನೆಗೆ ಇವತ್ತು ಪೂಜೆ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಬನ್ನಿ ಅಂತ ಅಂದ್ಬಿಟ್ಟು, ನನಗದ್ರ ವಿಚಾರ ಗೊತ್ತಿರಲಿಲ್ಲ. ಬನ್ನಿ ಅಂತಂದರು, ನಮ್ಮ ಅಮ್ಮನ ಕೇಳಿದೆ, ಸರಿ ಹೋಗೋಣ ಅಂತಂದರು. ಇನ್ನು ನಮ್ಮ ಮನೆಯವರು ಅವರು ಊರಿಗೆ ಹೋಗಿದ್ರು, ಅವರು ಬರಲಿಲ್ಲ, ಹಂಗಾಗಿ ನಾವು ಮಾತ್ರನೇ ಹೋಗಿದ್ದು. ಇನ್ನು ನ ಬೇಗ ಆರು ಗಂಟೆಗೆ ಫೋನ್ ಮಾಡಿ ಬೇಗ ರೆಡಿ ಆಗಬೇಕು ಅಂತಂದರು. ನಾನು ಮಾಮೂಲಿಯಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಎದಳ ಅಂದರೆ ಸ್ನಾನ ಮಾಡೋಷ್ಟೊತ್ತಿಗೆ ಟೈಮೇ ಆಗೋಯ್ತು. ಅಷ್ಟೊತ್ತಿಗೆ ಅವರು ಫೋನ್ ಮಾಡಿ ಫೋನ್ ಮಾಡಿ ನನಗೆ ರೆಡಿ ಆಗೋಕೆ ಕೂಡ ಬಿಡಲಿಲ್ಲ. ಹೆಂಗಿದ್ರೆ ಹಂಗೆ ಸ್ನಾನ ಮಾಡಿದ್ದು, ಡ್ರೆಸ್ ಹಾಕ್ಕೊಂಡಿದ್ದು, ಓಡ್ ಬಂದಿದ್ದು ಅಷ್ಟೇನೆ. ಅದಕ್ಕೆ ಬಂದುಬಿಟ್ಟು ನಾನು ಕಾರಲ್ಲಿ ಮೇಕಪ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮಾವ ಅದನ್ನೇ ರೇಗಿಸ್ತಾ ಇದ್ರು, ಏನಿದು ಕಾರಲ್ಲೆಲ್ಲ ಅಂತ ಅಂದ್ಬಿಟ್ಟು.
ಅದಕ್ಕೆ ಏನು ಮಾಡಲಿ, ಸ್ನಾನ ಮಾಡಿ ನನಗೆ ರೆಡಿಯಾಗೋಕೆ ಕೂಡ ಬಿಡಲಿಲ್ಲ ನೀವು. ಮನೇಲಿ ದೇವ್ರಿಗೆ ದೀಪ ಕೂಡ ಹಚ್ಚಲಿಲ್ಲ ನಾನು, ಹಾಗೆ ಬಂದುಬಿಟ್ಟೆ ಅಂತ ಇದ್ದೆ. ಇನ್ನು ಕಾರಲ್ಲೇ ಕುತ್ಕೊಂಡು ಹಾಗೆ ರೆಡಿ ಆದೆ. ನನಗೆ ಅಲ್ಲಿ ಗೃಹ ಪ್ರವೇಶ ಎಲ್ಲ ನಡೀತಿದೆ ಅನ್ನೋದು ಏನು ವಿಚಾರನೂ ಗೊತ್ತಿಲ್ಲ. ಹೋಗಬೇಕು ಅಂತಂದರು ಎದ್ದು ಬಂದೆ ಅಷ್ಟೇ ನನಗೆ ಗೊತ್ತಿರೋದು. ಹಂಗಾಗಿ ನಾನು ಯಾವುದೇ ಥರ ಸ್ಯಾರಿ ಉಟ್ಕೊಂಡಾಗಲಿ, ಗೋಲ್ಡ್ ಜ್ಯುವೆಲ್ಸ್ ಹಾಕ್ಕೊಂಡಾಗಲಿ ನಾನು ರೆಡಿ ಆಗಲೇ ಇಲ್ಲ. ಮಾಮೂಲಿಯಾಗಿ ಹೋಗ್ತಾ ಇದ್ದೀನಲ್ಲ ಹೆಂಗೋ ಹಾಗೆ ಅಂದ್ಬಿಟ್ಟು ಈ ಡ್ರೆಸ್ ಒಂದು ಅದು ಹೆಂಗೋ ಸೆಲೆಕ್ಟ್ ಮಾಡಿ ಹಾಕೊಂಬಿಟ್ಟೆ. ಇಲ್ಲಾಂದರೆ ಮಾಮೂಲಿಯಾಗಿ ಯಾವುದೋ ಡ್ರೆಸ್ ಹಾಕೊಂಡು ಹೋಗ್ಬಿಡ್ತಿದ್ನೇನೋ. ನಾನು ಅಂದ್ಕೊಂಡಿದ್ದು ಜೀನ್ಸ್ ಹಾಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು. ಆದರೆ ಆಮೇಲೆ ಅನ್ನಿಸ್ತು ಹಳ್ಳಿಗೆ ಹೋಗ್ತಾ ಇರೋದು, ಹಳ್ಳಿಯಲ್ಲೆಲ್ಲ ನಾವು ಸಿಟಿಯಿಂದ ಬಂದಿದ್ದೀವಿ ಅಂತ ಶೋ ಆಫ್ ಕೊಡಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ ಅಲ್ಲ, ಹಳ್ಳಿ ಜನಗಳು ಸುಮ್ಮನೆ ಬೈಕೊಂತಾರೆ, ಬೇಡ ಅಂತ ಅಂದ್ಬಿಟ್ಟು ಕೊನೆಗೆ ನಾನು ಈ ಡ್ರೆಸ್ನ ಸೆಲೆಕ್ಟ್ ಮಾಡಿ ಹಾಕ್ಕೊಂಡೆ. ತುಂಬ ದಿನ ಆಯ್ತಲ್ಲ ಹಾಕಿರಲಿಲ್ಲ ಅಂತ ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡು ಹೋಗಿದ್ದು. ಅದಕ್ಕೆ ಮ್ಯಾಚಿಂಗಾಗಿ ಇದು ಇಯರಿಂಗ್ಸ್ ಹಾಕಿದ್ದೀನಿ, ಮಲ್ಲೇಶ್ವರಮಲ್ಲಿ ತಗೊಂಡೆ ಅಂತ ಹೇಳಿದ್ದೆ ಅಲ್ಲ ಆ ಇಯರಿಂಗ್ಸ್ನ. ಇನ್ನು ಕುತ್ಕೊಂಡು ಕಾರಲ್ಲೇ ಮೇಕಪ್ಪು. ಮೇಕಪ್ ಅಂದರೆ ನಾನು ನಾರ್ಮಲಾಗಿ ಹೇಳ್ದಾಗೆ ನಾನು ಜಾಸ್ತಿ ಮೇಕಪ್ ಮಾಡಲ್ಲ, ಇಷ್ಟೇ ನನ್ನ ಮೇಕಪ್ಪು. ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊತೀನಿ, ಒಂಚೂರು ಕ್ರೀಮ್ ಹಚ್ ಕ್ರೀಮ್ ಮನೇಲೇ ಹಚ್ಕೊಂಡು ಹೋಗಿದ್ದೆ. ಇನ್ನು ಮಾಮೂಲಿಯಾಗಿ ಇಷ್ಟೇ ಕಣ್ಣಿಗೆ ಒಂಚೂರು ಕಾಡಿಗೆ ಹಚ್ಕೊತೀನಿ, ಇಷ್ಟು ಮೇಕಪ್ಪೇ ಮಾಡ್ಕೊಂಡಿದ್ದು. ಆದರೆ ಇದು ಹೋಗೋಷ್ಟೊತ್ತಿಗೆ ಇರಲ್ಲ ಈ ಮೇಕಪ್ಪು, ಆದರೂ ಕೂಡ ಮಾಡ್ಕೊಬೇಕಲ್ಲ, ಇಲ್ಲಾಂದರೆ ಸಮಾಧಾನ ಆಗಲ್ಲ ಅಲ್ವಾ ನಮಗೆ ಹುಡುಗಿರಿಗೆ. ಹಾಗಾಗಿ ಕಾರಲ್ಲೇ ಕೂತ್ಕೊಂಡು ಇವತ್ತೇ ಫಸ್ಟ್ ಟೈಮ್ ನಾನು ಈ ಥರ ಕಾರಲ್ಲಿ ಕೂತ್ಕೊಂಡು ಮೇಕಪ್ ಮಾಡ್ಕೊಂಡಿರೋದು. ಇನ್ನು ನಾವು ಹೋಗ್ತಾ ಇರೋದು ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದ ಹತ್ರ ಚಿಕ್ಕಬಳ್ಳಾಪುರದಲ್ಲಿ ಒಂದು ಹಳ್ಳಿ ಒಳಗಡೆ ಹೋಗಬೇಕು, ತಿರುಮಣಿ ಅಂತ. ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರಲ್ಲ. ಅಲ್ಲಿಗೆ ಹೋಗ್ತಾ ಇರೋದು. ಇನ್ನು ತಿಂಡಿ ಕೂಡ ಮಾಡಿರಲಿಲ್ಲ. ತಿಂಡಿಗೆ ಅಂತ ಅಂದ್ಬಿಟ್ಟು ಅಲ್ಲೇ ಪಾರ್ಸಲ್ ತಗೊಂಡಿದ್ದು. ಇದು ಪಾರ್ಸಲ್ ತಗೊಳ್ಳೋ ಜಾಗದಲ್ಲಿ ಅಲ್ಲ, ಪೆಟ್ರೋಲ್ ಬಂಕ್ ಅಂತ ಅನಿಸುತ್ತೆ. ಅಲ್ಲಿ ಪಾರ್ಸಲ್ಲು ಒಂದು ಕಡೆ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತಂದರು ನಮ್ಮ ಮಾವ. ಅದಕ್ಕೆ ಅಲ್ಲಿ ನಿಲ್ಲಿಸ್ಬಿಟ್ಟು ತಿಂಡಿನ ಪಾರ್ಸಲ್ ತೊಗೊಂಬಿಟ್ವಿ. ಅಲ್ಲಿ ತಿನ್ನಕ್ಕೆ ಹೋಗಲಿಲ್ಲ, ಹೋಗ್ತಾ ಎಲ್ಲಾದರೂ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ಇಲ್ಲಿ ನೋಡ್ತಾ ಇರೋದು ನೀವು ನಂದಿ ಬೆಟ್ಟ. ನಂದಿ ಬೆಟ್ಟದ ಮೇಲೆ ಕ್ಲೌಡ್ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ ಮಂಜು ಕವರ್ ಆಗಿದೆ. ಟೈಮ್ ಆಗಲೇ ಒಂಬತ್ತು ಗಂಟೆ ಆಗ್ತಾ ಇತ್ತು, ಆದರೂ ಕೂಡ ಎಷ್ಟೊಂದು ಮಂಜು ಕವಿದ್ಕೊಂಡಿರೋದು ಕಾಣಿಸ್ತಾ ಇತ್ತು. ನಾನು ಪ್ರತಿ ಸಲ ಚಿಕ್ಕಬಳ್ಳಾಪುರ ರೋಡ್ಗೆ ಹೋಗೋವಾಗ ಇದನ್ನಂತೂ ಮಿಸ್ ಮಾಡದೆ ನೋಡೇ ನೋಡ್ತೀನಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಈ ಥರ ಕ್ಲೌಡ್ ಇರೋವಾಗ ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋಗಬೇಕು. ನಾನು ಯಾವತ್ತೂ ಮಾರ್ನಿಂಗ್ ಟೈಮಲ್ಲಿ ಹೋಗೇ ಇಲ್ಲ, ಒಂದ್ಸರಿ ಹೋಗಿ ಹೋಗಬೇಕು. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಆ ಕಡೆ ಕಾಣಿಸ್ತಿರೋದು ಸ್ಕಂದಗಿರಿ ಅಂತ ಅನ್ಸುತ್ತೆ, ಇದು ಈ ಕಡೆ ಕಾಣ್ತಾ ಇರೋದು ನಂದಿ ಬೆಟ್ಟ. ಇನ್ನು ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ನಾನು ಪ್ರತಿ ಸಲ ಬಂದಾಗಲೂ ಮಾಡ್ತಾನೆ ಇರ್ತೀನಿ, ನನಗೆ ಅಷ್ಟು ಇಷ್ಟ ಆಗತ್ತೆ. ಇನ್ನು ಹೊರಟ್ವಿ ನಾವು ಹಾಗೇನೆ. ಹೋಗ್ತಾ ಹೋಗ್ತಾ ದಾರಿನಲ್ಲಿ ಒಂದು ಕಡೆ ನಿಲ್ಲಿಸಿದ್ವಿ. ನಿಲ್ಲಿಸ್ಬಿಟ್ಟು ತಿಂಡಿ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದೀವಿ. ತಿಂಡಿಗೆ ಅಂತ ಅಂದ್ಬಿಟ್ಟು ಇಡ್ಲಿನೂ ಮತ್ತು ರೈಸ್ ಬಾತ್ನ ಪಾರ್ಸಲ್ ತಗೊಂಡಿದ್ವಿ. ನಿಜವಾಗ್ಲೂ ಸಖತ್ತಾಗಿತ್ತು. ನಮ್ಮ ಮಾವ ಹೇಳಿದ್ರು ಚೆನ್ನಾಗಿರುತ್ತೆ ಇಲ್ಲಿ, ತಗೊಳ್ಳೋಣ ತಿನ್ನೋಣ ಅದನ್ನೇ ಅಂತ ಅಂದ್ಬಿಟ್ಟು ತಗೊಂಡಿದ್ದಿದ್ದು ಚೆನ್ನಾಗಿತ್ತು. ಇನ್ನು ಕಾರಲ್ಲೇ ಕೂತ್ಕೊಂಡು ತಿಂಡಿ ಕೂಡ ತಿನ್ಕೊಂಡಿದ್ದಾಗಿತ್ತು ನಮ್ಮದು.
ತಿನ್ಕೊಂಡು ಹೊರಟ್ವಿ ಮುಂದಕ್ಕೆ. ತಿಂಡಿ ತಿಂದ್ವಲ್ಲ, ಖಾರ ಖಾರವಾಗಿತ್ತು ಚಟ್ನಿ ಅಂತ ಅಂದ್ಬಿಟ್ಟು ನಮ್ಮ ಮಾವ ಕಾಫಿ ಕುಡಿಯೋಣ ಅಂತಂದರು. ಕಾಫಿ ಕುಡಿಯೋಕೆ ನಿಲ್ಲಿಸ್ತಾರೆ ಅಂತಂದರೆ ಇಲ್ಲೇ ತಿನ್ಬೋದಾಗಿತ್ತಲ್ಲ ಹೋಟ್ಲಲ್ಲಿ ಅಂತ ಅನ್ನಿಸ್ತು ನನಗೆ. ಆದರೆ ಅದು ನಿಜವಾಗ್ಲೂ ಚೆನ್ನಾಗಿತ್ತು. ಇಡ್ಲಿನೂ ರೈಸ್ ಬಾತು ಸಖತ್ತಾಗಿತ್ತು. ಕಮ್ಮಿ ಕಮ್ಮಿ ರೇಟಲ್ಲೇ ನಾಲ್ಕು ಜನಕ್ಕೆ ತಿಂಡಿ ಆಯಿತು. ಬರೀ ಟೂ ಹಂಡ್ರೆಡ್ ರುಪೀಸ್ ಆಯಿತು ಅಷ್ಟೇನೆ. ಅದೇ ಇಲ್ಲಿಗೇನಾದರೂ ಬಂದಿರ್ತಿದ್ವಿ ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿರ್ತಿತ್ತು. ಅದಕ್ಕೆ ಚಿಕ್ಕ ಚಿಕ್ಕ ಹೋಟ್ಲುಗಳಲ್ಲೇ ತಗೊಬೇಕು ಅನ್ನೋದು. ಚೆನ್ನಾಗಿತ್ತು ಒಂಥರ ಇವತ್ತಿಂದು ಬ್ರೇಕ್ಫಾಸ್ಟ್ ನಮಗೆ. ಇನ್ನು ಕಾಫಿ ಕೂಡ ಆರ್ಡ್ರ್ ಮಾಡಿ ಕಾಫಿನ ತಗೊಂಡ್ವಿ. ಕಾಫಿ ತಗೊಂಡು ಕಾಫಿ ಕುಡ್ಕೊಂಡು ಮತ್ತೆ ಅಲ್ಲಿಂದ ಹೊರಟಿದ್ದು ನಾವು. ಇನ್ನೇನು ಇನ್ನು ಸುಮಾರು ಹತ್ರದಲ್ಲೇ ಇದ್ವಿ, ತುಂಬ ದೂರದಲ್ಲೇನು ಇರಲಿಲ್ಲ. ಆದರೆ ಊರು ಊರಿಗೆ ಹೋಗೋ ರೋಡ್ ಬಿಟ್ಟು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಬೇಕು. ಅಲ್ಲೊಂದು ದೇವ್ರಿದೆ, ಆ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತಂದರು. ಇಲ್ಲಿ ಇನ್ನೂ ಗೋಪುರ ಕಟ್ತಾ ಇದ್ದಾರೆ ನೋಡಿ, ಗೋಪುರ ಇನ್ನೂ ಇವಾಗ ಮಾಡ್ತಾ ಇದ್ದಾರೆ. ಹಿಂದೆ ದೇವಸ್ಥಾನ ಇರೋದು. ಆ್ಯಕ್ಚುಲಿ ಇದು ರೋಡಲ್ಲಿ ಇತ್ತಂತೆ, ರೋಡ್ ಸೆಂಟ್ರಿಗೆ, ಮೇನ್ ರೋಡ್ ಏನಿದೆ ಅಲ್ಲ ಹೈವೇ ಸೆಂಟ್ರಲ್ಲಿ ದೇವ್ರಿದ್ದಿದ್ದಂತೆ. ಆ ಮರ ಇವಾಗಲೂ ಹಾಗೆ ಇದೆ, ಆ ಮರದ ಕೆಳಗಡೆ ಇತ್ತಂತೆ ದೇವರು. ಆದರೆ ಅದು ರೋಡಿಗೆ ಬಂದಿದೆ ಅಂತ ಅಂದ್ಬಿಟ್ಟು ಗೌರ್ಮೆಂಟು ತೆಗೆದು ಸ್ವಲ್ಪ ಸೈಡಲ್ಲಿ ಆ ಮರಕ್ಕೆ ಎದುರುಗಡೆನೇ ಮಾಡಿರೋದು ದೇವಸ್ಥಾನ, ಸೈಡಲ್ಲಿ ಇಟ್ಟಿದ್ದಾರೆ. ಇದೇ ದೇವಸ್ಥಾನ. ದೇವ್ರ ಹೆಸರು ಏನೋ ಹೇಳಿದ್ರು, ಸುಂಕ್ಲಮ್ಮ ಏನೋ ಅಂದರು. ನನಗೆ ದೇವ್ರ ಹೆಸರು ಅಷ್ಟಾಗಿ ನೆನಪಿಗೆ ಬರ್ತಾ ಇಲ್ಲ ದೇವ್ರ ಹೆಸರು. ಆದರೆ ದೇವ್ರು ಮಾತ್ರ ನಿಜವಾಗ್ಲೂ ಚೆನ್ನಾಗಿದೆ ನೋಡಿ, ಹೆಂಗೆ ಇದೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಸ್ಟ್ ಫಸ್ಟ್ಗೆ vijayadashami ದಿನ ಅಮ್ಮನ ದರ್ಶನ ಮಾಡ್ತಾ ಇದ್ದೀವಿ. ಅನ್ಕೊಂಡೇ ಇಲ್ದಂಗೆ ಇವತ್ತು ಏನೇನೋ ಆಯಿತು. ಒಟ್ಟಿನಲ್ಲಿ ನಾವು ಎಲ್ಲೋ ಟ್ರಿಪ್ ಪ್ಲ್ಯಾನ್ ಮಾಡಿದ್ದು, ಕೊನೆಗೆ ಟ್ರಿಪ್ಪೆಲ್ಲ ಕ್ಯಾನ್ಸಲ್ ಆಯಿತು. ಏನೇನೋ ಅಂದ್ಕೊಂಡು ಏನೇನೋ ಕ್ಯಾನ್ಸಲ್ ಆಗಿತ್ತು. ಕೊನೆಗೆ ನಾವು ಇದು ಈ ಥರ ಎಲ್ಲ ಬರಬೇಕಾಯ್ತು ಅನಿಸುತ್ತೆ. ಈ ಅಮ್ಮನ್ನ ನೋಡೋದು ನಮಗಿವತ್ತು ಅದೃಷ್ಟ ಇತ್ತು ಅಂತ ಅನಿಸುತ್ತೆ. ಹಾಗಾಗಿ ಬಂದು ತಾಯಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಮತ್ತೆ ಹೊರಟ್ವಿ ಅಲ್ಲಿಂದ. ಒಂದು ಮೂರು ಕಿಲೋಮೀಟ್ರ್ ಮುಂದಕ್ಕೆ ಹೋಗಿರ್ತೀವಿ, ಮತ್ತೆ ರಿಟರ್ನು ಬರಬೇಕಾಗತ್ತೆ ನಾವು ವಾಪಸ್ಸು ಊರಿಗೆ ಹೋಗೋದಕ್ಕೆ. ಇನ್ನಿದು ಊರ್ ದಾರಿ, ಹಳ್ಳಿ ದಾರಿ. ಹಳ್ಳಿ ದಾರಿ ನೋಡ್ತಾ ಇದ್ರೇ ಒಂದು ಚಂದ ಅಂತ ಅನ್ಸುತ್ತೆ ಅಲ್ವಾ. ಹಳ್ಳಿ ಒಳಗೆ ಎಂಟ್ರಿ ಆಗ್ತಿದ್ದಂಗೆನೆ ಅದೇನೋ ಗೊತ್ತಿಲ್ಲ, ಒಂಥರ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಆ ಗಾಳಿ ಆಗಲಿ, ಆ ಮಣ್ಣಿನ ಸ್ಮೆಲ್ ಆಗಲಿ, ಎಲ್ಲನೂ ಒಂಥರ ಫೀಲ್ ಮಾಡ್ತಾ ಇದ್ರೆ ಖುಷಿ ಆಗುತ್ತೆ. ಈ ಸಿಟಿನಲ್ಲಿ ಬದುಕ್ತಾ ಇರೋ ನಾವು ಅವಾಗವಾಗ ಈ ಥರ ಹೋಗಿ ಹಳ್ಳಿನಲ್ಲಿ ಒಂದು ಎರಡೆರಡು ದಿನ ಆದರೂ ಇದ್ದು ಬರಬೇಕು, ಅಟ್ಲೀಸ್ಟ್ ಒಂದು ದಿನ ಆದ್ರೂ ಟೈಮ್ ಸ್ಪೆಂಡ್ ಮಾಡಿ ಬರಬೇಕು. ಅಷ್ಟು ಒಂಥರ ಮೈಂಡ್ಗೆ ರಿಫ್ರೆಶ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿಟಿನಲ್ಲಿ ಬರೀ ಅದೇ ಬಿಲ್ಡಿಂಗ್ಗಳು, ಅದೇ ಮನೆಗಳು, ಅದೇ ಗಾಡಿಗಳು, ಆ ಸೌಂಡ್ಗಳು, ಇವನ್ನೆಲ್ಲ ನೋಡಿ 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 ಬೇಸತ್ತೋಗಿರುತ್ತೆ ಜೀವನ. ಅವಾಗವಾಗ ಈ ಥರ ಬಂದ್ಬಿಟ್ರೆ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಅಂದ್ಕೊಳ್ದೆ ಪ್ಲ್ಯಾನೇ ಇಲ್ದಿರ ಹೊರಟಿದ್ದು, ಆ ಪ್ಲ್ಯಾನ್ ಇಲ್ಲದೆ ಹೊರಟಾಗ್ಲೇ ಅದೊಂಥರ ಖುಷಿ ಅಂತ ಅನ್ಸೋದು. ಇವತ್ತು ದಿನ ಪೂರ್ತಿ ಹೆಂಗೆ ಸ್ಪೆಂಡ್ ಮಾಡಿದ್ವಿ ನಾವು ನನಗೆ ಗೊತ್ತಾಗಿಲ್ಲ, ಅಷ್ಟು ಖುಷಿಯಾಗಿತ್ತು.
ಇನ್ನು ಬರ್ತಾನೆ ಊರೊಳಗೆ ಎಂಟ್ರಿ ಆಗೋಕ್ಕೆ ಮುಂಚೆನೇ ಆಂಜನೇಯ ಸ್ವಾಮಿ ಇರುತ್ತಲ್ಲ, ಅಲ್ಲಿ ಪೂಜೆ ಮಾಡ್ಕೊತಿರೋದು. ಈ ಆಂಜನೇಯ ಸ್ವಾಮಿ ಏನಿದೆ ಇದು ನಮ್ಮ ಅಜ್ಜಿ ಹುಟ್ಟೋದಕ್ಕೂ ಮುಂಚೆಯಿಂದ ಇರೋದು ಅಂತೆ. ಇವ್ರು ಚಿಕ್ಕ ಹುಡುಗರು ಇದ್ದಾಗೂ ಕೂಡ ಬಂದು ಇಲ್ಲಿ ಪೂಜೆ ಮಾಡ್ತಿದ್ರಂತೆ. ಇವಾಗೂ ಕೂಡ ನಮ್ಮ ಅಜ್ಜಿ ಬಂದು ದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ಅಜ್ಜಿದೇನು ಅದೃಷ್ಟ ಅಲ್ವಾ, ಇಷ್ಟು ವಯಸ್ಸಾದ್ರೂ ಅವ್ರ ಬಾಲ್ಯದ ನೆನಪುಗಳನ್ನೆಲ್ಲ ನೆನಪು ಮಾಡ್ಕೊತಾ ಇದ್ದಾರೆ ಅಂದರೆ ಅದೊಂಥರ ಕೇಳೋದಕ್ಕೆ ಕೂಡ ಖುಷಿ ಆಗತ್ತೆ ನಮಗೆ. ಅಷ್ಟು ವರ್ಷದಿಂದ ಹೌದಾ ಹಿಂಗಿತ್ತಾ ಹಂಗಿತ್ತಾ ಅಂತೆಲ್ಲ ಅವ್ರು ಹೇಳ್ತಾ ಇರೋವಾಗ ಅದನ್ನ ನೋಡೋದೇ ಒಂದು ಖುಷಿ. ಆ ದೇವ್ರಿಗೆ ಇವಾಗ ದೇವಸ್ಥಾನನ ಕಟ್ತಾ ಇದ್ದಾರೆ. ರೋಡಲ್ಲೇ ಇದೆ ನೋಡಿ, ದೇವಸ್ಥಾನನ ಕಟ್ತಾ ಇದ್ದಾರೆ, ಇನ್ನೂ ಕೂಡ ರಿನೋವೇಟ್ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲಿ ಪೂಜೆ ಮಾಡಿಕೊಂಡು ನಾವು ಸೀದಾ ಮನೆ ಹತ್ರಕ್ಕೆ ಬಂದ್ವಿ. ತುಂಬಾ ಹಳ್ಳಿ ಇದು, ಹಳ್ಳಿನೇ ಆದರೂ ಕೂಡ ಕೆಲವರೆಲ್ಲನೂ ಬಿಲ್ಡಿಂಗ್ಗಳನ್ನ ಕಟ್ಕೊಂಡು ಚೆನ್ನಾಗೇ ಮಾಡ್ಕೊಂಡಿದ್ದಾರೆ. ಈ ಊರಿಗೆ ಎರಡೇ ಬಸ್ ಅಂತೆ ಬರೋದು, ಅಂದರೆ ಎರಡೇ ಟೈಮು ಬಸ್ ಬರೋದು, ಬೆಳಗ್ಗೆ ಮತ್ತು ಸಂಜೆ ಏನೋ ಹೇಳಿದ್ರು ಅಷ್ಟೇನೆ. ಇನ್ನು ನಾವು ಬಂದು ಗಾಡಿ ನಿಲ್ಲಿಸಿದ್ವಿ. ಇಲ್ಲಿ ಏನು ಕಾಣಿಸ್ತಾ ಇದೆ ಅಲ್ಲ, ಇದೆಲ್ಲ ಗಾಡಿಗಳು ಕೂಡ ನಮ್ಮ ಮಾವನವ್ರದ್ದೇನೆ, ಮಾವನೇ ಆಗಬೇಕು ಅವ್ರು ನನಗೆ, ನಮ್ಮ ಅಮ್ಮನಿಗೆ ಅಣ್ಣ ಆಗ್ತಾರೆ ಅವರು, ಚಿಕ್ಕಪ್ಪ ಚಿಕ್ಕಮ್ಮನ ಮಗ ಅಂತ ಅನಿಸುತ್ತೆ. ನನಗೆ ವರಸೆಗಳು ಅಷ್ಟಾಗಿ ಗೊತ್ತಿಲ್ಲ, ಹಾಗಾಗಿ ಹೇಳ್ತಿದ್ದೀನಿ, ನಮ್ಮ ಅಮ್ಮನಿಗೆ ಅಣ್ಣ ಆಗಬೇಕು. ಇನ್ನು ಇವೆಲ್ಲ ಗಾಡಿಗಳನ್ನು, ಆ ಜೆ ಸಿ ಬಿ, ನಾಲ್ಕು ಜೆ ಸಿ ಬಿಗಳು, ಆ ಟಿಪ್ಪರ್ ಗಾಡಿಗಳು, ಇಲ್ಲಿರೋ ಟ್ರ್ಯಾಕ್ಟರು, ಕಾರು, ಬೈಕ್ಗಳು ಏನಿದ್ದಾವೆ ಅಲ್ಲ ಎಲ್ಲ ಕೂಡ ಅವ್ರದ್ದೇನೆ. ಎಲ್ಲದಕ್ಕೂ ಆಲ್ರೆಡಿ ಪೂಜೆ ಮಾಡಿಬಿಟ್ಟಿದ್ದಾರೆ. ಇನ್ನು ಅಲ್ಲಿ ಕಾಣಿಸ್ತಾ ಇರೋ ಮನೇನ ಈಗ ಅರ್ಧ ರಿನೋವೇಟ್ ಮಾಡಿರೋದು. ಕೆಳಗಡೆ ಮನೆ ಫಸ್ಟಿಗಿತ್ತು, ಅದನ್ನು ಇನ್ನೂ ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡು ಮನೆ ಅಂದರೆ ಕೆಳಗಿನ ಮನೆನೂ ಆಲ್ಟ್ರೇಷನ್ ಮಾಡಿ ಗ್ರನೈಟ್ಸ್ ಎಲ್ಲ ಹಾಕ್ಕೊಂಡು ಮೇಲಿನ ಮನೆ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಮೇಲೆ ಮಗ ಸೊಸೆ ಇರೋದಕ್ಕೆ ಅಂತ ಅಂದ್ಬಿಟ್ಟೇನೋ ರೆಡಿ ಮಾಡ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಮೇಲೆ ರೂಮ್ಗಳಿದ್ದಾವೆ, ಇನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಟೈಲ್ಸ್ಗಳೆಲ್ಲ ಹಾಕ್ಕೊಂಡು. ಇನ್ನು ಹೋಗ್ತಿದ್ದಂಗೆ ಒಬ್ರು ಕೂತಿದ್ದಾರೆ ನೋಡಿ ಎದುರುಗಡೆ, ರೆಡ್ ಕಲರ್ ಸೀರೆ ಉಟ್ಕೊಂಡು. ಅವರು ನಮ್ಮ ಚಿಕ್ಕಜ್ಜಿ, ನಮ್ಮ ಅಜ್ಜಿ ತಂಗಿ ಅವರು. ಹೋಗ್ತಿದ್ದಂಗೆ ಅಲ್ಲೇ ಕುತ್ಕೊಂಡಿದ್ದಾರೆ. ಅವ್ರು ಬಲೆ ನನಗೆ ರೇಗಿಸ್ತಾ ಇರ್ತಾರೆ, ಬರಲ್ಲ ಅಂತ ಅಂದ್ಕೊಂಡಿದ್ದೆ ನಾನು ಅಂತಂದರು. ಯಾಕಂದರೆ ಅವರು ಹೇಳಿದ್ರು, ನಮ್ಗೆ ಯಾರಿಗೂ ಮುಂಚೆನೇ ಹೇಳಿರಲಿಲ್ಲ, ನಮ್ಮ ಮಾವನ ಹತ್ರ ಹೇಳಿದ್ರು ಕರ್ಕೊಂಬಂದ್ಬಿಡು ಅಂತ ಅಂದ್ಬಿಟ್ಟು. ಇವರು ಹೋಗೋ ಐಡಿಯಾ ಏನೂ ಇರಲಿಲ್ಲ ಅಂತೆ. ಬೆಳಗ್ಗೆ ಬೆಳಗ್ಗೆನೇ ಎದ್ದಿದ ತಕ್ಷಣ ನಮ್ಮ ಮಾವನಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಹೋಗೋಣ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ನಮಗೆ ಕರೆದಿದ್ದು. ಹಂಗಾಗಿ ನಾವು ಹೋಗಿದ್ದು. ಇನ್ನು ಮನೆಗೆ ಹೋದ್ವಿ. ಮನೆಯಲ್ಲಿ ನೋಡಿ ಪೂಜೆ ಎಲ್ಲ ಮಾಡಿದ್ದಾರೆ. ಇದು ಕೆಳಗಡೆ ಮನೆ, ಇದು ಮೇಲ್ಗಡೆ ರೂಮಲ್ಲಿ ಪೂಜೆ ಮಾಡಿಸಿರೋದು. ವೆಂಕಟೇಶ್ವರ ಸ್ವಾಮಿ ಇಟ್ಟಿದ್ದಾರೆ, ಮತ್ತು ಲಕ್ಷ್ಮೀ ಪೂಜೆ ಮಾಡಿಸಿದಾರಂತೆ. ಚೆನ್ನಾಗಿ ಅಲಂಕಾರ ಮಾಡಿಸಿ ಎಲ್ಲ ಮಾಡಿಸಿದ್ದಾರೆ. ಇನ್ನು ಪೂಜೆ ಎಲ್ಲ ಮಾಡಿಸ್ಕೊಂಡು ಮಾಡಿದ್ದಾದಮೇಲೆ ಇನ್ನು ಸ್ವಲ್ಪ ಹೊತ್ತು ಊರನ್ನೆಲ್ಲ ನೋಡಿದ್ದು. ಊಟ ತಿನ್ನೋಣ ಅಂತ ಅಂದ್ಬಿಟ್ಟು ಮನೆ ಮೇಲೆ ಹೋದ್ವಿ. ಟೈಮ್ ಇನ್ನೂ ಹನ್ನೊಂದುವರೆ ಆಗಿತ್ತಲ್ಲ, ನಾವು ತಿಂಡಿ ತಿನ್ಕೊಂಬಂದಿದ್ದು ಲೇಟ್ ಆಗಿತ್ತಲ್ಲ, ಹಾಗಾಗಿ ಸರಿ ಸ್ವಲ್ಪ ಹೊತ್ತು ಹೋಗ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡಿದ್ವಿ. ನಮ್ಮಮ್ಮ ಏನೋ ತೋರಿಸ್ತಾ ಇದ್ದಾರೆ ಆ ಕಡೆದು, ಅವರು ಚಿಕ್ಕ ಹುಡುಗರಲ್ಲಿ ಬಂದು ಇಲ್ಲೆಲ್ಲ ಓಡಾಡಿದ್ದಾರೆ ಅಲ್ವಾ, ಹಾಗಾಗಿ ನೋಡು ಅಲ್ಲಿ ಅದಿತ್ತು ಇಲ್ಲಿದ್ದಿತ್ತು ಅಂತ ತೋರಿಸ್ತಾ ಇದ್ದಾರೆ. ನಾನು ಈ ಊರಿಗೆ ಬಂದು ಸುಮಾರು ಇಪ್ಪತ್ತು ವರ್ಷ ಹಿಂದೆ ಒಂದು ಸತಿ ಬಂದಿದ್ದೆ ಅಷ್ಟೇನೆ. ಅದಾದಮೇಲೆ ಇವತ್ತೇ ಬರ್ತಾ ಇರೋದು. ಇವತ್ತೇ ಡೀಟೇಲಾಗಿ ನಾನು ಊರನ್ನ ನೋಡಿರೋದು. ಇನ್ನೂ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಕೂಡ ಕುತ್ಕೊಂಡಿದ್ದೀವಿ. ಹಳ್ಳಿಯಲ್ಲಿ ಕೂಡ ಎಲ್ಲ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ ನೋಡಿ. ಪೇಪರ್ ಎಲೆ ಇದು, ಬಾಳೆ ಎಲೆ. ಹಳ್ಳಿನಲ್ಲಿ ಬಾಳೆ ಎಲೆ ಊಟ ಇಲ್ಲ, ಅದೇ ನನಗೆ ಇವತ್ತು ಸ್ವಲ್ಪ ಬೇಜಾರಾಗಿದ್ದು. ಇನ್ನು ನನ್ನ ಫೇವ್ರೆಟು ಇದು ಸಬ್ಬಕ್ಕಿ ಪಾಯಸ. ಆದರೆ ನಾನು ಎಷ್ಟು ಸಲ ಟ್ರೈ ಮಾಡಿದ್ದೀನಿ, ನನಗೆ ಮಾಡೋಕ್ಕೆ ಬರ್ತಾ ಇಲ್ಲ ಅದನ್ನು. ಆದರೂ ಒಂದು ಸಲ ಟ್ರೈ ಮಾಡಿ ಇನ್ನೊಂದು ಸಲ ರೆಸಿಪಿನ ನಾನು ವೀಡಿಯೋ ಮಾಡಲೇಬೇಕು, ಟ್ರೈ ಮಾಡ್ತೀನಿ. ಗೊತ್ತಿಲ್ಲ, ಆದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಶಾವಿಗೆ ಪಾಯಸದಲ್ಲಿ ಹಾಕಿದ್ರೆ ಅಂತೂ ಇನ್ನೂ ಇಷ್ಟ. ಮೋಸ್ಟ್ಲಿ ಅದು ನೈಲಾನ್ ಸಬ್ಬಕ್ಕಿಯಿಂದ ಮಾಡಿದಾರ, ಸಣ್ಣ ಸಬ್ಬಕ್ಕಿಯಿಂದ ಮಾಡಿರಬೇಕು, ಅದಕ್ಕೆ ಇರಬೇಕು. ಚೆನ್ನಾಗಿ ಬಂದಿದೆ, ನೋಡೋಣ, ಟ್ರೈ ಮಾಡ್ತೀನಿ. ಇನ್ನು ಊಟ ಕೂಡ ಮಾಡ್ಕೊಂಡ್ವಿ, ಚೆನ್ನಾಗಿತ್ತು ಊಟ, ಚೆನ್ನಾಗಿ ಮಾಡಿಸಿದ್ರು, ಊಟ ತಿನ್ಕೊಂಡ್ವಿ. ಇನ್ನು ಅಲ್ಲೇನು ತೋರಿಸ್ತಾ ಇದ್ದೀನಲ್ಲ ಆ ಹುಣಸೆ ಮರ, ಆ ಹುಣಸೆ ಮರದ ಹತ್ರ ಎಲ್ಲ ನಮ್ಮ ಅಜ್ಜಿ ಆಟ ಆಡ್ತಿದ್ರಂತೆ ಅವ್ರು ಚಿಕ್ಕ ಹುಡುಗರಿದ್ದಾಗ. ಆ ಕಡೆ ಅಲ್ಲೇನು ಕಾಣಿಸ್ತಾ ಇದೆ ಹಿಂದೆ ಇರೋ ಮನೆಗಳು ಎಲ್ಲನೂ ನಮ್ಮವ್ರದೇನೆ. ಎಲ್ಲರೂ ನಮ್ಮ ಅಜ್ಜಿ ಅಣ್ಣ ತಮ್ಮಂದರು, ಅವ್ರ ಮಕ್ಕಳುಗಳು, ಅವ್ರ ಮೊಮ್ಮಕ್ಳುಗಳು ಎಲ್ಲ ಅಲ್ಲಲ್ಲಲ್ಲೇ ಚಿಕ್ಕ ಚಿಕ್ಕದಾಗಿ ಮನೆಗಳನ್ನ ಮಾಡಿಕೊಂಡು ಇರೋದು ಎಲ್ಲನೂ. ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡಿದೆ ನೋಡಿ. ನಮ್ಮ ಅಜ್ಜಿ ಎಲ್ಲ ನೆನಪುಗಳು ಅವರು ಒಂದೊಂದು ಹೇಳ್ತಾ ಇದ್ರೆ ನಂಗೆ ನಿಜವಾಗ್ಲೂ ಸಖತ್ತು ಖುಷಿ ಆಗ್ತಾಯಿತ್ತು ಕೇಳೋದಕ್ಕೆ, ನೋಡೋದಕ್ಕೂ ಕೂಡ. ಇನ್ನಿದು ನೋಡಿ ಕೊಲುಮೆ, ಇದನ್ನೇ ನಮ್ಮ ಮನೆಯಲ್ಲಿ ಎಲ್ಲರೂ ಮಾಡೋದು. ಕೊಲುಮೆನೂ ಮಾಡ್ತಾರೆ ಮತ್ತು ಚಿನ್ನದ ಕೆಲಸನೂ ಮಾಡ್ತಾರೆ. ಕಾರ್ಪೆಂಟ್ರ್ ಕೆಲಸ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಯಾರೂ ಮಾಡಿಲ್ಲ. ನಾವು ಮಾಡಿರೋದು ಒಂದು ಕುಲುಮೆ ಕೆಲಸ, ಇಲ್ಲ ಅಂತಂದರೆ ಚಿನ್ನದ ಕೆಲಸ, ಇವೆರಡೇ ನಮ್ಮ ಕಡೆ ಮಾಡಿರೋದು. ಇನ್ನು ಈ ಮುದ್ದು ಕರು ನನಗೆ ತುಂಬ ಇಷ್ಟ ಆಗಿದ್ದು. ಇದಕ್ಕಿನ್ನು ಎರಡು ತಿಂಗಳಂತೆ, ಎಷ್ಟು ಚೆನ್ನಾಗಿದೆ ಮುದ್ದು ಮುದ್ದಾಗಿ. ಅದಕ್ಕೆ ಅದನ್ನು ಸ್ವಲ್ಪ ಹೊತ್ತು ಮುದ್ದು ಮಾಡ್ಕೊಂಡು ನಿಂತಿದ್ದೆ. ಅದನ್ನ ನೋಡಿ ಅದೆಷ್ಟು ಚೆನ್ನಾಗಿ ನಮ್ಮ ಹತ್ರ ಬೆರ್ ಬೆರ್ತು ಬಿಡ್ತು ಅಂದರೆ, ಎಷ್ಟು ಚೆನ್ನಾಗಿ ನಾನು ಎಷ್ಟು ಚೆನ್ನಾಗಿ ಮುದ್ದು ಮಾಡಿದ್ರು ಹೆಂಗೆ ಮಾಡಿದ್ರು ಕೂಡ ಅದು ಸುಮ್ಮನೆ ಇತ್ತು, ಏನೂ ಮಾಡ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ಅಮ್ಮ ಯಾವುದು ಅಂತ ಗೊತ್ತಾಗಲಿಲ್ಲ ನನಗೆ. ಆದರೆ ಇದಕ್ಕೆ ಮಾತ್ರ ಎರಡು ತಿಂಗಳಾಗಿದೆ ಅಷ್ಟೇ ಅಂತಂದರು. ಹಂಗಾಗಿ ಅದನ್ನು ಸ್ವಲ್ಪ ಹೊತ್ತು ಮುದ್ದು ಮಾಡ್ಕೊಂಡು ಇದ್ದಿದ್ದಾಯಿತು. ಇನ್ನು ಇಲ್ಲಿ ಅದೇ ಆ ಕ ಅಲ್ಲಿ ಕಾಣಿಸ್ತಾ ಇರೋ ಮನೆ ಟೋಟಲಾಗಿ ಆ ಗಲ್ಲಿ ಏನಿದೆ ಪೂರ್ತಿಯಾಗಿ ಅಷ್ಟು ಮನೆಗಳೆಲ್ಲ ನಮ್ಮವ್ರದೇನೆ. ನನಗೆ ಇಲ್ಲಿವರೆಗೂ ಗೊತ್ತೇ ಇರಲಿಲ್ಲ. ನಾನು ಒಂದ್ಸಲಿ ಬಂದಿದ್ದಾಗ ಮಾತ್ರ ನಮ್ಮದು ಚಿಕ್ಕಜ್ಜಿ ತೋರಿಸ್ದೆ ಅಲ್ಲ, ಆವಾಗಲೇ ಅಲ್ಲಿ ಕೂತಿದ್ದವರು, ಅವ್ರ ಮನೇಲಿ ಮಾತ್ರ ಬಂದು ಕೂತಿದ್ದು, ಊಟ ಮಾಡಿ ಹೊರಟೋಗಿದ್ವಿ ಅನಿಸುತ್ತೆ. ನಾನು ಇಡೀ ಊರನ್ನೂ ಕೂಡ ನೋಡಿರಲಿಲ್ಲ. ಇವತ್ತೇ ಪೂರ್ತಿಯಾಗಿ ಇಡೀ ಊರನ್ನ ಒಂದು ರೌಂಡ್ ಹಾಕಿರೋದು ನಾನು. ಏನೇನಿದೆ ಎಲ್ಲನೂ ನೋಡಿದ್ದು, ನಮ್ಮ ಅಜ್ಜಿ ನೆನಪುಗಳು, ನಮ್ಮಮ್ಮ ಚಿಕ್ಕ ಅಂದರೆ ಚಿಕ್ಕ ಹುಡುಗಿನಲ್ಲಿ ಅಂದರೆ ರಜಕ್ಕೆ ಇಲ್ಲಿಗೆ ಬರೋರಲ್ಲ, ಅವರು ಎಲ್ಲಿ ಆಟ ಆಡಿದ್ರು, ಏನೇನು ಮಾಡಿದರು ಎಲ್ಲನೂ ಹೇಳಿದ್ರು ಒಂದೊಂದಾಗಿ.
ನಮ್ಮ ಅಜ್ಜಿ ಕೂಡ ಅವರು ಅವರು ಹುಟ್ಟಿದಾಗ ಅವ್ರು ಹೆಂಗಿದ್ರು, ಅವ್ರ ಮನೆ ಹೆಂಗಿತ್ತು, ಅವ್ರು ಹೆಂಗೆಲ್ಲ ಇದ್ದರು ಅನ್ನೋದು ಕೂಡ, ಏನೇನು ಮಾಡಿದ್ರು ಅನ್ನೋದು ಕೂಡ ಒಂದೊಂದಾಗಿ ಹೇಳಿದ್ರು. ನನಗೆ ಅದನ್ನು ಕೇಳ್ತಾ ಇದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಇವತ್ತು ಏನೋ ಒಂಥರ ನನಗೆ ಖುಷಿ, ನನಗೆ ಗೊತ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇತ್ತು. ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ನನ್ನ ಆ ವಿಡಿಯೋನ ನೋಡಿಬಿಟ್ಟು ಕಮೆಂಟ್ ಮಾಡಿ ಹೇಳಿ ಹೆಂಗಿತ್ತು ಹಳ್ಳಿ ಅಂತ ಅಂದ್ಬಿಟ್ಟು. ಇನ್ನು ಎಲ್ಲನೂ ಇಲ್ಲೆಲ್ಲ ಮುಗಿಸ್ಕೊಂಡು ಮುಂದೆ ಹೊರಟ್ವಿ. ಇಲ್ಲೂ ಕೂಡ ಕರುಗಳನ್ನೆಲ್ಲ ಕಟ್ಟಾಕಿದ್ದಾರೆ. ಮತ್ತು ನೇಗಿಲಿಗೆಲ್ಲನೂ ಪೂಜೆ ಮಾಡಿದ್ದಾರೆ. ಹಳ್ಳಿ ಅಂದಮೇಲೆ ಹಾಗೆ ಇರುತ್ತೆ ಅಲ್ಲ, ಆದರೆ ಹಳ್ಳಿನಲ್ಲಿ ಮನೆಗಳಿಗೆ ಈ ಕಲರ್ ಮಾತ್ರ ಚೆನ್ನಾಗಿ ಹಾಕಿರ್ತಾರೆ. ನಾನು ಎಲ್ಲಿ ನೋಡಿದ್ರು ಹಾಗೆ ಇರುತ್ತೆ. ಇನ್ನು ಈ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ನೆಕ್ಸ್ಟ್ ವ್ಲಾಗು ಇಲ್ಲಿಂದ ಕಂಟಿನ್ಯೂಷನ್ ಆಗಿರುತ್ತೆ. ಆ ವ್ಲಾಗ್ ಇನ್ನೂ ಚೆನ್ನಾಗಿರುತ್ತೆ. ಈ ವ್ಲಾಗ್ನ ನೋಡಿಬಿಟ್ಟು ಆ ಆ ವ್ಲಾಗ್ನ ನೋಡಿ ವ್ಲಾಗ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ. ನಾನು ಇಲ್ಲಿಂದ ಮುಂದಕ್ಕೆ ತೋರಿಸಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. Bye bye, take care, wait ಮಾಡ್ತಾ ಇರಿ, ಬಾಯ್.